Hello friends, welcome back to my YouTube channel. Friends, ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಸ್ಕಿನ್ನಲ್ಲಿ ನೋಡ್ಬೋದು, ಅಬ್ಸರ್ವ್ ಮಾಡಿದರೆ ಕ್ಲೀನಾಗಿ ಓಪನ್ ಪೋರ್ಸ್ ಇದೆ. ಸೊ ಇದಕ್ಕೆ ಹೋಮ್ ರೆಮಿಡಿ ಏನು ಅಂತ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಮೊದಲಿಗೆ ನಾನು ನೋಡುವ ಓಪನ್ ಪೋರ್ಸ್ ಯಾಕೆ ಬರುತ್ತೆ ಅಂತ. ಎಸ್, ಒಂದು ನಾವು ಡಸ್ಟಿಗೆ ನಮ್ಮ ಸ್ಕಿನ್ನನ್ನು ಎಕ್ಸ್ಪೋಸ್ ಮಾಡಿದಾಗ, ಮತ್ತೊಂದು ನಮ್ಮ ಸ್ಕಿನ್ನಲ್ಲಿ ಆಯಿಲ್ ರಿಲೀಸ್ ಆಗ್ತದೆ. ಹಾಗೆಯೇ ಡೆಡ್ ಸ್ಕಿನ್ ಎಲ್ಲ ಮುಖದಲ್ಲಿ ಹಾಗೆ ಇರ್ತದೆ. ನಾವು ಸರಿಯಾಗಿ ಮುಖವನ್ನು ಕ್ಲೀನ್ ಮಾಡದೇ ಇದ್ದಾಗ ಇದೆಲ್ಲ ಸೇರಿಕೊಂಡು ಹೋಲ್ ಹೋಲ್ ಥರ ಆಗ್ತದೆ. ಮುಖದಲ್ಲಿ ಒಂದು ಹೊಟ್ಟೆ ಹೊಟ್ಟೆ ಥರ ರಂಧ್ರಗಳು ಕ್ರಿಯೇಟ್ ಆಗ್ತದೆ. ಸೊ ಇದನ್ನ ಇವಾಗ ಹೇಗೆ ನಾವು ಕ್ಲಿಯರ್ ಮಾಡೋದು ನಮ್ಮ ಸ್ಕಿನ್ನನ್ನು ಅಂದರೆ,
ಫ್ರೆಂಡ್ಸ್, ನಾನು ಇದನ್ನು ಮೂರು ಸ್ಟೆಪ್ಪಲ್ಲಿ ಮಾಡ್ತಾ ಇದ್ದೀನಿ. ಫಸ್ಟ್ ಒನ್ ಕ್ಲಿನ್ಸಿಂಗ್, ಹಾಗೆ ಟೋನಿಂಗ್, ಹಾಗೆ ಫೇಸ್ ಪ್ಯಾಕ್.
ಎಸ್, ಸಿಂಪಲ್ ಆಗಿರುವಂತಹ ಒಂದು ಹೋಮ್ ರೆಮಿಡಿ, ನೀವು ದಿನ ಬಳಸಬೇಕು ಇದನ್ನ.
ಫಸ್ಟ್ ಸ್ಟೆಪ್ಪಲ್ಲಿ ನಾವು ನಮ್ಮ ಮುಖನ ಡೀಪಾಗಿ ಕ್ಲೀನ್ ಮಾಡೋಣ.
ಫ್ರೆಂಡ್ಸ್, ನಾನಿವಾಗ ಬೇವಿನ ಎಲೆ ಮತ್ತು ಅರಿಶಿನದ ಜೊತೆಗೆ ಒಂದು ಫೇಸ್ ವಾಶನ್ನು ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ, ಫಸ್ಟ್ ಅದನ್ನು ರೆಡಿ ಮಾಡ್ಕೊಳ್ಳೋಣ. ನಾನು ಮತ್ತೆ ಅದರ ಬಗ್ಗೆ ಜಾಸ್ತಿ ಹೇಳ್ತಿದ್ರೆ ನಿಮಗೆ ಇರಿಟೇಷನ್ ಆಗ್ತದೆ. ಲಾಸ್ಟ್ ವ್ಲಾಗಲ್ಲಿ ನೀವು ಅಂದಿದ್ದೀರ ತುಂಬ ದೊಡ್ಡದಾಯಿತು ದೊಡ್ಡದಾಯಿತು ಅಂತ. ಬನ್ನಿ, ನಾನು ಅದನ್ನು ಬಳಸ್ತಾ ಬಳಸ್ತಾ ಯೂಸ್ ಮಾಡ್ತಾ ಮಾಡ್ತಾ ಅದರಲ್ಲಿ ಏನು ಪ್ರಾಪರ್ಟೀಸ್ ಎಲ್ಲ ಇದೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಏನು ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಫೇಸ್ ವಾಶನ್ನು ನಾವು ಮಾಡೋಣ ರೆಡಿ. ನೋಡಿ, ಬೇವಿನ ಎಲೆ ತೊಗೊಂಡಿದ್ದೀನಿ, ಅರಿಶಿನದ ಕೋಡು, ಸೊ ಹಾಗೆ ಕಲ್ಲನ್ನು ತೊಗೊಂಡಿದ್ದೀನಿ, ಹಾಗೆ ನೀರು ತೊಗೊಂಡಿದ್ದೀನಿ. ನೀರಲ್ಲೇ ಮಿಕ್ಸ್ ಮಾಡಿಕೊಂಡು ಹಾಕೋದು. ನಾನಿವಾಗ ಫಸ್ಟು ಈ ಬೇವಿನ ಎಲೆನ ಇದರಿಂದ ಜಜ್ಕೊಳ್ತೀನಿ ಫಸ್ಟು ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು. ಫ್ರೆಂಡ್ಸ್, ನಾನಿಲ್ಲಿ ಬೇವಿನ ಎಲೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇದನ್ನು ಜಜ್ಜಿ ಆಗಿದೆ. ಇವಾಗ ಇದನ್ನು ಇವಾಗ ರಸ ಹಿಂಡಿ ಸೊಪ್ಪನ್ನೆಲ್ಲ ತೆಗೆಯೋಣ. ಫ್ರೆಂಡ್ಸ್, ಇವಾಗ ಅರಿಶಿನ ಕೋಡು ತೊಗೊಂಡಿದ್ದೀನಿ. ಅರಿಶಿನ ಕೋಡಲ್ಲಿ ನಾನು ಇದಕ್ಕೆ ತೇಗ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಕೆಲವರಿಗೆ ತುಂಬ ದೊಡ್ಡ ದೊಡ್ಡ ಓಪನ್ ಪೋರ್ಸ್ ಇರ್ತದೆ, ಕೆಲವರಿಗೆ ಚಿಕ್ಕ ಚಿಕ್ಕ ಇರ್ತದೆ. ನಾನು ನೋಡ್ಬೋದು ಸ್ವಲ್ಪ ಸಣ್ಣ ಸಣ್ಣದು ಓಪನ್ ಪೋರ್ಸ್ ಇದೆ, ಕೆಲವರಿಗೆ ದೊಡ್ಡ ಮುಖದಲ್ಲಿ ಹೊಂಡ ಹೊಂಡ ಥರ ಇರ್ತದೆ ಅಲ್ವಾ. ಇದು ಏನಾಗುತ್ತೆ ಅಂದರೆ ಹೋಗ್ತಾ ಹೋಗ್ತಾ ಇದು ಬ್ಯಾಕ್ಟೀರಿಯಾಗಳಿಗೆ ಒಂದು ಮೊಟ್ಟೆ ಇಡಲಿಕ್ಕೆ ಒಂದು ಜಾಗ ಆದಾಗೆ ಆಗ್ತದೆ. ಸೊ ಫ್ರೆಂಡ್ಸ್, ನಾವು ಬಳಕೊಂಡಿರುವಂತಹ ಈ ನೀಮ್ ಆಗಲಿ ಅಥವಾ ಅರಿಶಿನ ಆಗಲಿ ಎರಡರಲ್ಲೂ ನಮ್ಮ ಮುಖವನ್ನು ಕ್ಲೀನ್ಸಿಂಗ್ ಮಾಡುವಂತಹ ಒಂದು ಗುಣ ಇದೆ. ಹಾಗೆ ನಮ್ಮ ಮುಖದಲ್ಲಿರುವ ಟಾಕ್ಸಿಕನ್ನು ತೆಗೆದು ನಮ್ಮ ಮುಖದ ಪೋರ್ಸನ್ನು ಟೈಟ್ ಮಾಡುವ ಒಂದು ಗುಣ ಇದೆ. ಹಾಗೆಯೇ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಕೂಡ ಟರ್ಮರಿಕಲ್ಲೂ ಇದೆ, ಅಂದರೆ ಅರಿಶಿನದಲ್ಲೂ ಕೂಡ ಇದೆ, ಹಾಗೆ ಬೇವಿನ ಎಲೆಯಲ್ಲೂ ಕೂಡ ಇದೆ. ಸೊ ನಮ್ಮ ಮುಖದಲ್ಲಿರುವಂತಹ ಬ್ಯಾಕ್ಟೀರಿಯಾನೆಲ್ಲ ರಿಮೂವ್ ಮಾಡಿ ಮುಖನ ಫ್ರೆಶ್ ಆಗಿ ಮಾಡಿ ನಮ್ಮ ಓಪನ್ ಪೋರ್ಸನ್ನೆಲ್ಲ ಟೈಟ್ ಮಾಡುವಂತಹ ಗುಣ ಇದರಲ್ಲಿದೆ. ಹಾಗೆ ಇದು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿಟ್ಕೊಳ್ತದೆ. ಹಾಗೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೂಡ ಟರ್ಮರಿಕಲ್ಲೂ ಕೂಡ ಇದೆ, ಹಾಗೆ ನೀಮಲ್ಲೂ ಕೂಡ ಇದೆ. ಸೊ ತುಂಬಾ ಒಳ್ಳೆ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಬನ್ನಿ ಇವಾಗ ಈ ಮಿಕ್ಸರನ್ನು ಮುಖಕ್ಕೆ ಹಚ್ಚೋಣ. ಫ್ರೆಂಡ್ಸ್, ನಿಮ್ಮ ಹತ್ರ ಫ್ರೆಶ್ ಆಗಿರುವಂತಹ ಬೇವಿನ ಎಲೆಗಳು ಸಿಗೋದಿಲ್ಲ ಅಂದರೆ ನೀವು ಪೌಡರ್ ಸಿಕ್ಕದೆ ಆಯುರ್ವೇದಿಕ್ ಶಾಪಲ್ಲೇ ಅದನ್ನು ತಂದಿಟ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಈ ರಾ ಆಗಿರುವಂತಹ ಅರಿಶಿನ ಕೋಡ್ ಇಲ್ಲಾದರೂ ಕೂಡ ಅಂಗಡಿಲೂ ಕೂಡ ಕೋಡ್ ಸಿಕ್ಕದೆ ನೀವು ಅದನ್ನು ತಂದು ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಇದನ್ನು ಹಾಕಿ ನೀವು ಬಿಸಿಲಿಗೆಲ್ಲ ಹೋಗಬಾರ್ದು. ಯಾಕಂದರೆ ಕೆಲವರು ನಮ್ಮಲ್ಲೆಲ್ಲ ಮೊದಲೆಲ್ಲ ಅಮ್ಮನವರೆಲ್ಲ ಹೇಳ್ತಾ ಇದ್ರು ಅರಿಶಿನ ಹಾಕೊಂಡು ಬಿಸಿಲಿಗೆ ಹೋಗಬಾರ್ದು ಅಂತ, ಯಾಕಂದರೆ ಮಣ್ಣು ಬಿಸಾಕ್ತದೆ ಅಂತ. ಅಂದರೆ ಅರಿಶಿನಕ್ಕೆ ಒಂದು ದೇವಿಯ ಸ್ವರೂಪವನ್ನು ಕೊಡ್ತಾರೆ. ನಾವು ಬಿಸಿಲಿಗೆ ಹೋದಾಗ ಮಣ್ಣು ಬಿಸಾಕ್ತದೆ ಅಂದರೆ ಸತ್ತವರು ಅಥವಾ ಏನೋ ಒಂದು ದೆವ್ವಗಳು ಏನೋ ಗೊತ್ತಿಲ್ಲ, ಎಲ್ಲ ಮಣ್ಣು ಹನ್ನೆರಡು ಗಂಟೆ ಟೈಮ್ಗೆಲ್ಲ ಬಿಸಿಲಿಗೆ ಹೋದರೆ ಮುಖಕ್ಕೆ ಮಣ್ಣು ಬಿಸಾಕ್ತದೆ, ಹೊಯ್ಗೆ ಬಿಸಾಕ್ತದೆ ಅಂತ ಹೇಳ್ತಾರೆ. ಮುಖದಲ್ಲೆಲ್ಲ ಕಜ್ಜಿಗಳಾಗುವ ಚಾನ್ಸಸ್ ಕೂಡ ಇದೆ. ಹಾಗೆ ನೀವು ಅರಿಶಿನ ಹಾಕಿ ನೀವು ಬಿಸಿಲಿಗೆ ಹೋಗಬಾರ್ದು.
ಅದು ನಮ್ಮ ಹಿರಿಯರು ಹೇಳ್ತಾ ಇದ್ದಿದ್ದು. ಅದರ ವೈಜ್ಞಾನಿಕ ಕಾರಣ ಯಾಕಂದ್ರೆ ಸೂರ್ಯನಿಂದ ಬರುವಂತಹ ಯು ವಿ ಲೈಟಿಗೆ ಅಲರ್ಜಿ ಆಗ್ಬೋದು ಅಂತ.
ನಂತರ ತುಂಬ ಇಲ್ಲಿ ಓಪನ್ ಪೋರ್ಸ್ ಜಾಸ್ತಿ ಇದೆ, ಸ್ವಲ್ಪ ಕಡಿಮೆ ಆಗಿದೆ ಇವಾಗ ಇದನ್ನು ಹಚ್ಚಿ. ಸ್ಕಿನ್ನನ್ನು ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು ಫೇಸನ್ನು, ಆಯಿತಾ. ಆ್ಯಕ್ಚುಲಿ ನಾನೇ ನಂದು ಏನಂದರೆ, ನಾನು ಮದುವೆ ಮುಂಚೆ ಏನು ಮಾಡ್ತಾ ಇದ್ದೆ ಅಂದರೆ ಒಂದು ಎರಡು ಸತಿ ಮಾತ್ರ ಮುಖ ತೊಳಿತಿದ್ದೆ, ಬೆಳಗ್ಗೆ ಮತ್ತು ಸಂಜೆ. ಇಂದ ಬಂದಮೇಲೆ ಒಂದು ಸತಿ, ಬೆಳಗ್ಗೆ ಕಾಲೇಜಿಗೆ ಹೋಗೋ ಮುಂಚೆ ಎರಡು ಸತಿ. ಕ್ರೀಮು ನಾನು ಮುಖಕ್ಕೆ ಹಚ್ತಾ ಇರಲಿಲ್ಲ, ಒಂದು ಪೌಡ್ರು ಹಚ್ತಾ ಇರಲಿಲ್ಲ. ಮದುವೆ ಆದಮೇಲೆ ಎಲ್ಲ ಶುರು ಮಾಡಿದ್ದು. ಪೌಡ್ರು ಇವಾಗಲೂ ಹಾಕಲ್ಲ. ಫ್ರೆಂಡ್ಸ್, ನಾನು ಲಾಸ್ಟ್ ವ್ಲಾಗಲ್ಲಿ ನನ್ನ ಮೇಕಪ್ ಪ್ರಾಡಕ್ಟ್ ಅಂತ ಹಾಕಿದ್ದೆ, ಅದರಲ್ಲೆಲ್ಲ ಹೇಳಿದ್ದೆ ನನ್ನ ಸ್ಕಿನ್ ಹೇಗೆ ಏನು ಅಂತ, ಏನೆಲ್ಲ ಹಚ್ತಾ ಇದ್ದೆ ಮೊದಲು ಹಾಗೆ ಅಂತ. ಸೊ ನಾನು ಅಟ್ಲೀಸ್ಟ್ ಮೊದಲು ಕ್ರೀಮೆಲ್ಲ ಹಾಕ್ತಾ ಇದ್ದಿದ್ರೆ ಮುಖ ತೊಳೆದಾಗ ಮುಖದಲ್ಲಿರುವ ಡಸ್ಟ್ಗಳೆಲ್ಲ ಹೋಗ್ತಾ ಇತ್ತು. ನನಗೇನಾಗ್ತಿತ್ತು ಅಂದರೆ ಆವಾಗ ಡೆಡ್ ಸ್ಕಿನ್ನು ಹಾಗೆ ಆಯಿಲ್ ಕಂಟೆಂಟು ಹಾಗೆ ಡಸ್ಟ್ ಮೂರು ಎಲ್ಲ ನನ್ನ ಮುಖದಲ್ಲಿ ಹಾಗೆ ಡೈರೆಕ್ಟಾಗಿ ಹೋಗ್ತಾ ಇತ್ತು. ಒಂದು ಅಡ್ವಾಂಟೇಜ್ ಆಗಿರ್ಬೋದು, ನಾನೇನು ಮುಖಕ್ಕೆ ಕೆಮಿಕಲ್ಸ್ ಮದುವೆ ಮುಂಚೆ ಹಾಕಿಲ್ಲ ಅಂತ. ಬೇರೆ ಏನೂ ಪ್ರಾಬ್ಲಮ್ ಇಲ್ಲ ನನಗೆ ಓಪನ್ ಪೋರ್ಸ್ ಬಿಟ್ಟರೆ. ಮತ್ತು ಇನ್ನೊಂದು ಡಿಸ್ಅಡ್ವಾಂಟೇಜು ಆಗಿದೆ ನನಗೆ, ಓಪನ್ ಪೋರ್ಸ್ ಬರಲಿಕ್ಕೂ ಕಾರಣ ನಾನೇನು ಕ್ರೀಮ್ ಏನು ಹಚ್ಚದೇ ಇದ್ದಕ್ಕೆ. ಫ್ರೆಂಡ್ಸ್, ಸ್ವಲ್ಪ ಹಾಗೆ ಮಸಾಜ್ ಮಾಡಿ, ಒಂದು ಎರಡು ನಿಮಿಷ ಮಸಾಜ್ ಮಾಡಿ.
ಈ ಅರಿಶಿನ ಮತ್ತೆ ಈ ನೀಮ್ ಹಚ್ಚೋದ್ರಿಂದ ಮುಖದಲ್ಲಿ ಗ್ಲೋ ಕೂಡ ಬರ್ತದೆ. ಇದನ್ನು ನೀವು ಡೈಲಿ ಹಚ್ಚಿ, ಯಾಕಂದ್ರೆ ನಾವು ಇದನ್ನ face wash ತರ ಬಳಸ್ತಾ ಇದೀವಲ್ಲ, ಸೊ ಹಾಗೆ ನೀವು ಇದನ್ನ ಡೈಲಿ ಹಚ್ಬೋದು. ಡೈಲಿ ಹಚ್ಚಿ ಅಂದ್ರೆ ಫಿಫ್ಟೀನ್ ಮಿನಿಟ್ಸ್ ಆ ಥರ ಇಡ್ಲಿಕ್ಕಿಲ್ಲ, ಜಸ್ಟ್ ಟೂ ಟು ತ್ರೀ ಮಿನಿಟ್ಸನ್ನು ಈ ಥರ ಹಚ್ಚಿ ಮಸಾಜ್ ಮಾಡಿ ಅದಾದಮೇಲೆ ನೀವು ವಾಶ್ ಮಾಡಿದ್ರೆ ಆಯಿತು. ಫ್ರೆಂಡ್ಸ್, ಇವಾಗ ಎರಡು ನಿಮಿಷ ಆಯಿತು ಇದೇ ಥರ ನಾನು ಮಸಾಜ್ ಮಾಡಿ. ಈಗ ನಾನು ಫೇಸ್ ವಾಶ್ ಮಾಡಿ ಬರ್ತೀನಿ. ಫ್ರೆಂಡ್ಸ್, ಫೇಸ್ ವಾಶ್ ಮಾಡುವಾಗ ನೀವೇನು ಮತ್ತೆ ಫೇಸ್ ವಾಶನ್ನು ಬಳಸಿ ಬೇರೆ ಕೆಮಿಕಲ್ ಇರುವಂತಹ ಫೇಸ್ ವಾಶನ್ನು ಬಳಸಬೇಡಿ, ಜಸ್ಟ್ ನೀರಲ್ಲಿ ವಾಶ್ ಮಾಡಿ. ಇದಾದಮೇಲೆ ಏನು ಹಚ್ಚಬೇಕು ಅಂತ ಹೇಳ್ತೀನಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ. ಎಸ್ ಫ್ರೆಂಡ್ಸ್, ನಾನಿವಾಗ ಫೇಸ್ ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ. ಇವಾಗ ಸೆಕೆಂಡ್ ಸ್ಟೆಪ್ ಟೋನಿಂಗ್. ಸೊ ಇವಾಗ ನಾನು ಒಂದು ಟೋನರನ್ನು ಬಳಸ್ತೀನಿ. ಈಗ ಸ್ಕಿನ್ ಟೋನರ್ ಕೂಡ ನಮ್ಮ ಮುಖದ ಪೋರ್ಸನ್ನು ಟೈಟ್ ಮಾಡ್ಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ನಾನು ಮಾಡ್ತಾ ಇರೋದು home remedies, ಸೊ ಹಾಗಾಗಿ ನಾನು ರೋಸ್ ವಾಟರನ್ನು ಟೋನರ್ ಆಗಿ ಬಳಸ್ತಾ ಇದ್ದೀನಿ. ಏನಾದ್ರು ಸ್ಪ್ರೇ ಎಲ್ಲ ಇದ್ದರೆ ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಜಸ್ಟ್ ಈ ಥರ ಸ್ಪ್ರೇ ಮಾಡಿ ಆ ಥರನೂ ಹಾಕ್ಬೋದು. ನಂತರ ಇಲ್ಲ, ಹಾಗೆ ನಾನು ಕಾಟನನ್ನು ಯೂಸ್ ಮಾಡಿ ಡಿಪ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ರೋಸ್ ವಾಟರಲ್ಲಿ ಆಸ್ಟ್ರಿಜೆಂಟ್ ಪ್ರಾಪರ್ಟಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ನನ್ನು ಓಪನ್ ಪೋರ್ಸ್ ಇರ್ತದಲ್ಲ ಅದನ್ನು ಟೈಟ್ ಮಾಡ್ತದೆ, ಹಾಗೆ ಪಿ ಎಚ್ ಲೆವೆಲನ್ನು ಕೂಡ ಬ್ಯಾಲೆನ್ಸ್ ಮಾಡಿ. ಇನ್ನು ರೋಸ್ ವಾಟರ್ ಬದಲು ಯಾವುದನ್ನು ಟೋನರ್ ಆಗಿ ಬಳಸ್ಬೋದು ಅಂದರೆ ಆ್ಯಪಲ್ ಸೈಡರ್ ವಿನೆಗಾರನ್ನು ಸ್ವಲ್ಪ ವಾಟರ್ ಜೊತೆಗೆ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಕೂಡ ನಾವು ಈ ಥರ ಟೋನರ್ ಆಗಿ ಬಳಸ್ಕೋಬೋದು. ಫ್ರೆಂಡ್ಸ್, ನಾನೀಗ ರೋಸ್ ವಾಟರ್ ಹಾಕಿದ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟು ನಾನೀಗ ಫೇಸ್ ವಾಶ್ ಮಾಡ್ಕೊಂಬಂದೆ. ಇವಾಗ ಫೇಸ್ ಪ್ಯಾಕ್ ಸ್ಕಿನ್ನನ್ನು ಟೈಟ್ ಮಾಡಲಿಕ್ಕೆ ನಾನೀಗ ಶ್ರೀಗಂಧದ ಫೇಸ್ ಪ್ಯಾಕ್. ಎಸ್, ಇದು ಗಂಧದ ಕೋಡು. ಶ್ರೀಗಂಧ ಕೋಡು ಎಲ್ಲಿ ಸಿಕ್ತು ಅಂದರೆ ನಮ್ಮ ಊರಲ್ಲಿ ಕಾಲಭೈರವ ದೇವಸ್ಥಾನ ಇದೆ, ಹಾಗೆ ನಮ್ಮದು ಪೂಜೆ ಮಾಡುವ ಮನೆ ಆಗಿರೋದ್ರಿಂದ ನನ್ನ ಮಾಮನ ಹತ್ರ ಇದಿತ್ತು. ಸೊ ನಾನು ಅವ್ರ ಹತ್ರ ತೊಗೊಂಬಂದೆ. ನಾನೀಗ ಇದನ್ನು ಹಾಲಿನೊಂದಿಗೆ ಮಿಕ್ಸ್ ಮಾಡ್ಕೊಳ್ತೇನೆ. ನಿಮ್ಮ ಹತ್ರ ಶ್ರೀಗಂಧದ ಕೋಡು ಇಲ್ಲ ಅಂದರೆ ನೀವು ಪೌಡರ್ ಕೂಡ ಸಿಕ್ಕದೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಎಲ್ಲಿಯಾದ್ರು ಅಂಗಡಿಯಲ್ಲಿ ಸಿಗ್ಬೋದು, ಪೂಜೆ ಅಂಗಡಿಯಲ್ಲೆಲ್ಲ ಸಿಗ್ಬೋದು, ನೀವು ತಂದಿಟ್ಕೊಳ್ಳಿ. ಇದನ್ನ ಹಸಿ ಹಾಲಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಬೇರೆ ಯಾವ್ದ್ರಲ್ಲಿ ಮಿಕ್ಸ್ ಮಾಡ್ಕೋಬೋದು ಅಂದ್ರೆ ರೋಸ್ ವಾಟರಲ್ಲಿ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಅಲೋವೆರಾ ಜೆಲ್ಲಲ್ಲೂ ಕೂಡ ಮಿಕ್ಸ್ ಮಾಡ್ಕೋಬೋದು. ಶ್ರೀಗಂಧ ಪ್ಯಾಕ್ ಕೂಡ ನಮ್ಮ ಮುಖದ ಪೋರ್ಸ್ ಅನ್ನು ಕೂಡ ಟೈಟ್ ಮಾಡ್ತದೆ, ಹಾಗೆ ಮುಖದಲ್ಲಿ ಕೊಲೆಜನ್ ಪ್ರೊಡಕ್ಷನ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ವಾವ್, ಎಸ್, ಶ್ರೀಗಂಧದ ಪ್ಯಾಕ್. ಫ್ರೆಂಡ್ಸ್, ನಿಮ್ಮ ಹತ್ರ ಶ್ರೀಗಂಧ ಇಲ್ಲ ಅಂದ್ರೆ ಮುಲ್ತಾನ್ ಮಟ್ಟಿ ಕೂಡ ಹಾಕ್ಬೋದು, ಅದು ಕೂಡ ಸ್ಕಿನ್ ಟೈಟ್ ಆಗ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಎರಡು ಮಿಕ್ಸ್ ಮಾಡ್ಕೊಂಡು ಬೇಕಾದ್ರೂ ಹಾಕೋಬಹುದು. ಈ ಶ್ರೀಗಂಧದ ಪ್ಯಾಕ್ ಕೂಡ ಆಂಟಿ ರಿಂಕಲ್ಸ್ ಆಗಿ ಸಹ ವರ್ಕ್ ಆಗುತ್ತೆ. ಎಸ್, ಶ್ರೀಗಂಧದ ಪ್ಯಾಕ್ ರೆಡಿ ಆಗಿದೆ. ಈಗ ಮುಖಕ್ಕೆ ಹಚ್ಚೋಣ. ಆಹಾ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಇದು ಹಚ್ಬೇಕಾದ್ರೆ.
ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇಟ್ಟು ಅದಾದಮೇಲೆ ವಾಶ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇವಾಗ ಶ್ರೀಗಂಧದ ಫೇಸ್ ಪ್ಯಾಕ್ ಹಾಕಿದ್ದು ಡ್ರೈ ಆಯಿತು. ಸೊ ಇವಾಗ ವಾಶ್ ಮಾಡ್ಕೊಂಡ್ಬರ್ತೀನಿ. ಫ್ರೆಂಡ್ಸ್, ಇಲ್ಲಿಗೆ ಎಲ್ಲ ಸ್ಟೆಪ್ ಮುಗೀತು. ಸ್ಕಿನ್ ತುಂಬಾ ಸಾಫ್ಟ್ ಫೀಲ್ ಆಗ್ತಾ ಇದೆ. ಸೊ ಇದನ್ನು ನೀವು ಡೈಲಿ ಯೂಸ್ ಮಾಡ್ತಾ ಬನ್ನಿ. ಯಾವಾಗ ಹೊರಗಡೆ ಹೋಗ್ಲಿಕ್ಕಿದ್ರೆ ಯೂಸ್ ಮಾಡಬೇಡಿ, ಯಾಕಂದರೆ ಅರಿಶಿನ ಹಾಕಿರ್ತೀರಾ. ಯಾವಾಗ ಮನೇಲಿ ಇರ್ತೀರಾ ಆವಾಗ ಡೈಲಿ ಯೂಸ್ ಮಾಡಿ, ತುಂಬಾ ಒಳ್ಳೆಯದು. ಸೊ ಇದನ್ನು ಹಾಕೋದ್ರಿಂದ ಓಪನ್ ಪೋರ್ಸನ್ನು ಕಡಿಮೆ ಮಾಡ್ಬೋದು. ಸ್ಕಿನಲ್ಲಿ ತುಂಬ ಗ್ಲೋ ಕಾಣಿಸ್ತಿದೆಲ್ಲ, ಎಸ್, ನಾವು ಶ್ರೀಗಂಧ ಹಾಕಿದ್ವಲ್ಲ, ಸೊ ಹಾಗೆ ಸ್ಕಿನ್ ಸ್ವಲ್ಪ ಗ್ಲೋ ಕಾಣಿಸ್ತದೆ. ಫ್ರೆಂಡ್ಸ್, ಇನ್ನೊಂದು ನಾನು ನಿಮ್ಮ ಹತ್ರ ಕೇಳಬೇಕು ಅಂತ. ಫ್ರೆಂಡ್ಸ್, ನಾನು ಡೈಲಿ ವ್ಲಾಗ್ ಜೊತೆಗೆ ಈ ಬ್ಯೂಟಿ ಬ್ಲಾಗ್ಸನ್ನು ಹಾಕೋದಾ ಹೇಗೆ, ನಿಮಗೆ ಅದು ಎರಡು ಹಾಕಿದ್ರೆ ಬೋರ್ ಆಗ್ಬೋದೇನೋ ಅಂತ ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕ್ಲಾ, ಅಥವಾ ಬರೀ ನಿಮಗೆ ಬ್ಯೂಟಿ ಬ್ಲಾಗ್ಸೇ ಬೇಕಾ ಅಂತ ನೀವು ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ ನಮಸ್ಕಾರ.